ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸಿಕ್ಕಾಪಟ್ಟೆ ಸ್ಪೆಷಲ್ ವಿಚಾರ. ಈ ಉಚ್ಚಂಗಿ ದುರ್ಗದ ಭಾಗದಲ್ಲಿ ಒಂದು ಸಣ್ಣ ಗಿಡಗಳು, ಅಡಿಕೆ ಗಿಡಗಳು, ಒಂದು ಎರಡೂವರೆ ಮೂರು ವರ್ಷದ ಎರಡೂವರೆಗೆ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಕೆಲವಾರು ಗಿಡಗಳಲ್ಲಿ ಸಾಯ್ತಿರುವಂಥ ಗಿಡಗಳು ಮತ್ತು ಕಪ್ಪು ಕಪ್ಪಾಗಿ ಹೋಗ್ತಾ ಇದೆ ಅನ್ನುವಂಥ ಗಿಡಗಳು, ಅದು ಬಿಫೋರ್ ಆಫ್ಟರ್ ವಿಡಿಯೋ ಮಾಡಿದ್ದೀನಿ. ಅಂದರೆ ಮುಂಚೆ ರೈತರು ಇದು ಸರಿಯಾಗ್ತಿಲ್ಲ, ಅದು ಹೋಗ್ತಾ ಇದೆ, ನಮಗೆ ನೋವಾಗ್ತಿದೆ ಅಂತ ಹೇಳಿದ್ದು. ಅದೇ ಗಿಡಗಳು ಮತ್ತು ಸತ್ತೋಗುವಂಥ ಗಿಡಗಳು ಕೂಡ ವಾಪಸ್ ಬಂದಿದೆ, ಅದು ರೈತರು ಹೇಳ್ಕೊಂಡಿದ್ದಾರೆ. ಬಿಫೋರ್ ಆಫ್ಟರ್ ನೋಡಿ, ಅಂದರೆ ಮುಂಚೆ ಹೇಗಿತ್ತು, ಆಮೇಲೆ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಹೇಗಿದೆ ಅಂತ ಹೇಳ್ಬಿಟ್ಟು ಅದನ್ನು ದಯವಿಟ್ಟು ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಇಂಥ ವಿಷಯಗಳನ್ನು ಅತಿ ಹೆಚ್ಚು ರೈತರಿಗೆ ಶೇರ್ ಮಾಡಿ. ಯಾಕಂದರೆ ಇದು ನಮ್ಮ ದೇಶದ ಗೊಬ್ಬರ ಮತ್ತು ಅತಿ ಹೆಚ್ಚು ನೊಂದ ರೈತರುಗಳಿಗೆ ಒಂದು ಒಳ್ಳೆ ಪ ಪರಿಹಾರಗಳನ್ನು ಕೊಡ್ತಾ ಇದೆ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಒಂದು ಸಣ್ಣ ಇನ್ನು ಸ್ಟಾರ್ಟಿಂಗ್ ಸ್ಟೇಜ್ ಇರುವಂಥ ಒಂದು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಈ ಅಡಿಕೆ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಹನುಮಂತಪ್ಪ.
ಹನುಮಂತಪ್ಪ. ಏನು ಓದಿದ್ದೀರಾ ಸರ್?
ನಮ್ಮದು ಬಿ ಕಾಮ್ ಏಯ್ಟಿ ತ್ರೀಯಲ್ಲಿ.
ಗ್ರೇಟ್ ಸರ್, ನಿಮಗೆ ಹ್ಯಾಂಡ್ಸ್ ಆಫ್ ಹೇಳ್ತೀನಿ.
ಆಯ್ತು ಆಯ್ತು.
ಯಾಕಂದರೆ ನೀವು ಇಂಥ ಎಜುಕೇಷನ್ ಮಾಡಿ ಕೃಷಿಯಲ್ಲಿ ಕೈ ಇಟ್ಟಿದ್ದೀರಿ.
ಹಾಂ
ಯಾಕಂದರೆ ನಿಮ್ಮನ್ನು ನೋಡಿ, ಈ ಎಜುಕೇಷನ್ ನಿಮ್ಮನ್ನು ನೋಡಿ ಇಡೀ ಹಳ್ಳಿ ನಿಮ್ಮನ್ನು ಫಾಲೋ ಮಾಡುತ್ತೆ.
ಹೌದು
ನಮ್ಮ ಹಳ್ಳಿಗೆ ಉದ್ಧಾರ ಆಯ್ತಂದರೆ ನಮ್ಮ ದೇಶ ಉದ್ಧಾರ ಆಗುತ್ತೆ.
ಹೌದು
ಇನ್ನೊಂದು ಸಲ ನಿಮಗೆ ಹ್ಯಾಂಡ್ಸ್ ಆಫ್. ಯಾಕಂದರೆ ನೀವು ಎಜುಕೇಷನ್ ಜೊತೆ ಹೊಸ ಹೊಸ ತಂತ್ರಜ್ಞಾನವನ್ನು ನೀವು ಅಳವಡಿಸ್ಕೊಳಕ್ಕಾಗತ್ತೆ. ನೀವು ಅಳವಡಿಸ್ಕೊಂಡ್ರೆ ಪಕ್ಕದವ್ರು ಅಳವಡಿಸ್ಕೊತಾರೆ, ಆವಾಗ ನಮ್ಮ ಹಳ್ಳಿ ಚೆನ್ನಾಗಾಗತ್ತೆ, ಖುಷಿ ಆಗುತ್ತೆ.
ಹೌದು.
ಮತ್ತು ಈಗ ನಿಮ್ಮ ಅಡಿಕೆ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್?
ಅದೇ ಸರ್, ಸುಳಿ ಒಣಗಿ ಹೋಗುತ್ತೆ. ಈ ಈ ರೀತಿ ಇದೆ ನೋಡಿ ಸರ್.
ಹಾಂ ಹೌದು, ಇದು ಸುಳಿ ಹೋಗಿದೆ.
ಹಾಂ, ಸುಳಿ ಒಣಗಿ ಹೋಗಿದೆ. ಅದು ಭಾರಿ ಸ್ಮೆಲ್ ಇತ್ತು ಸರ್, ಕಿತ್ತು ಹೊಸ್ದಾಗ ಕೊಳೆ.
ಮತ್ತು ಸಣ್ಣ ಸಣ್ಣ, ಹೌದಾ, ಸುಳಿ ಕೊಳೆ ಕೊಳೆಯೋ ರೋಗ ಅಂತ ಹೇಳ್ತಾರೆ.
ಹೌದು ಹೌದು
ಮತ್ತು ಈ ಎಲೆ ಸ ಒಂದಕ್ಕಿಂತ ಒಂದು ಸಣ್ಣ ಸಣ್ಣ ಎಲೆ ಬರ್ತಾ ಇದೆ, ಆ ಥರದ್ದು ಎಷ್ಟಿದೆ?
ಹಾಂ, ಅದೇ ಸರ್, ಅದೇ ಸರ್, ಇದ್ರಾಗ ಭಾಳ ಇದಾವೆ ನೋಡಿ ಸರ್, ನೀವೇ ನೋಡಬೇಕು, ನಮಗೆ ಗೊತ್ತಾಗಲ್ಲ, ನೀವು ನೋಡಬೇಕು.
ಓಕೆ, ಈಗ ನಾನು ವಿಡಿಯೋ ಮಾಡ್ತೀನಿ, ಕೆಲವು ವಿಡಿಯೋ ಮಾಡಿ ನೆಕ್ಸ್ಟ್ ತಿಂಗಳು, ತುಂಬ ದೂರ ಇಲ್ಲ, ಒಂದೇ ತಿಂಗಳಲ್ಲಿ ನಿಮಗೆ ನಾನು ರಿಸಲ್ಟ್ ತೋರಿಸ್ತೀನಿ.
ಹಾಂ ಆಯ್ತು.
ಎಲೆಯಿಂದ ಎಲೆಗೆ ಬೀಟ್ ಆಗುವಂಥದ್ದು ಒಂದೇ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಎರಡರಿಂದ ಮೂರು ತಿಂಗಳಲ್ಲಿ ನಿಮ್ಮ ಇಡೀ ತೋಟದಲ್ಲಿ ಸಾಕಷ್ಟು ಸಮಸ್ಯೆ, ಎಲೆ ಚುಕ್ಕಿ ರೋಗ ತುಂಬ ಇದೆ.
ಹ್ಞೂ
ಆ ಎಲೆ ಚುಕ್ಕಿ ರೋಗನೂ ಕಂಟ್ರೋಲಿಗೆ ಬರುತ್ತೆ ನೋಡಿ. ಈ ಥರ ಗರಿ ಈ ಥರ ಆಗಲ್ಲ, ಒಳ್ಳೆ ರೇಂಜಿಗೆ ಬರುತ್ತೆ.
ಹ್ಞೂ
ಈ ಗರಿ ನೋಡಿ ಈ ಥರ ಹೋಗಲ್ಲ, ಅದೆಲ್ಲ ರೆಡಿ ಆಗುತ್ತೆ.
ಹ್ಞೂ
ಮತ್ತು ಜೊತೆಯಲ್ಲಿ ಇದು ಇಲ್ಲಿ ಏನು ಬಿತ್ತಿದ್ದೀರಿ?
ಮೆಕ್ಕೆಜೋಳ ಸರ್.
ಮೆಕ್ಕೆಜೋಳ. ಈ ಜೋಳಕ್ಕೂ ನಮ್ಮದು ವಿಶೇಷವಾದ ಒಂದು ರಿಸಲ್ಟ್ ತೋರಿಸ್ತೀವಿ. ನೀವು ಎಲ್ಲದಕ್ಕೂ ಬಳಸಿ ಅಂತ ಹೇಳಲ್ಲ, ಸ್ವಲ್ಪ ಬಿಟ್ಟು ಬಳಸಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ. ಜೋಳದ ತೂಕ ಮತ್ತು ಬೆಳೆಯೋ ರೀತಿ ಮತ್ತು ಸಾದ ಈ ಬುಡ ಸೆಟ್ ಆಗುತ್ತೆ. ಇದು ಅದ್ಭುತ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾನು ವೀಡಿಯೋ ಮಾಡ್ತೀನಿ, ಇನ್ನೊಂದು ಕೆಲವು ವೀಡಿಯೋ ನೋಡೋಣಂತೆ. ಹಾಗೆ ಇವತ್ತು ಮತ್ತೊಬ್ಬರು ಇಲ್ಲಿ ವಿಶೇಷ ಅತಿಥಿ ಇದ್ದಾರೆ, ಅವರು ಸಿಕ್ಕಾಪಟ್ಟೆ ನಾಲೆಡ್ಜ್ ಇರುವಂಥವ್ರು ಈ ತೋಟದಲ್ಲಿ. ಆ ಸರನ್ನು ಕರೆಯೋಣ, ಒಂದು ಸೆಕೆಂಡ್ ಮಾಹಿತಿ ಇದೆ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್, ನಿಮ್ಮ ಪ್ರಕಾರ ನಮ್ಮ ಸ್ವದೇಶಿ ಗೊಬ್ಬರ ಬಳಸಿದ್ರೆ ಈ ತೋಟಗಳಲ್ಲಿರೋ ಸಮಸ್ಯೆ ಯಾವ ರೇಂಜಿಗೆ ಸರಿ ಆಗ್ಬೋದು ಸರ್?
ಸರ್, ನಾವು ಬೇರೆ ಎಲ್ಲ ನೋಡಿದ್ವಿ, ಡಾಕ್ಟ್ರ್ ಸಾಯಿಲು ಎಲ್ಲ ನೋಡಿದ್ವಿ.
ಹಾಂ ಸರ್.
ಅದಕ್ಕಿಂತಲೂ ನಾವು ಹಾಕಿದಾಗ ಅದು ಇಂಪ್ರೂವ್ಮೆಂಟ್ ಆಗಲಿಲ್ಲ.
ಹ್ಞೂ
ಯಾವಾಗ ನೀವು ಬಂದು ನಮಗೆ ವಿಸಿಟ್ ಮಾಡಿದ್ರಲ್ಲ.
ಆವಾಗ ಮೋದಿ ಕೇರಿಂದ ನೀವು ಬಳಸ್ಕೊಟ್ಟಿದ್ರಲ್ಲ ಔಷಧಿನ, ಅದರಲ್ಲಿ ಗಿಡಕ್ಕೆ ನೋಡಿದರೆ ನಮಗೆ ಭಾಳ ಉತ್ತಮ.
ಉತ್ತಮ ಅನಿಸ್ತದೆ.
ಆಮೇಲೆ ಅದು ನಿಮ್ಮ ಇದರಿಂದ ನಮ್ಮಿಂದ ನೋಡಿ ನಮ್ಮ ಇವರಿಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಟ್ಟು ನಿಮಗೆ ಇಲ್ಲಿಗೆ ಬಂದ ಒಬ್ಬರಿಂದ ಒಬ್ಬರಿಗೆ.
ಹೌದು ಹೌದು, ಒಬ್ಬರಿಂದ ಒಬ್ಬರಿಗೆ ಆಗುವಂಥದ್ದು ಇದು. ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸಿಕ್ಕಿದ ಮೇಲೆ ನೆಕ್ಸ್ಟ್ ವಿಡಿಯೋ ಮಾಡೋಣ. ಈಗ ಕೆಲವೊಂದು ಗಿಡಗಳನ್ನೆಲ್ಲ ಐಡೆಂಟಿಫೈ ಮಾಡ್ಕೊಳ್ತೀನಿ
ಹಾಂ
ನೋಡಿ. ಉದಾಹರಣೆಗೆ ಎಲೆ ಚುಕ್ಕಿ ರೋಗ ಇದೆ.
तीन साल
ಈ ಎಲೆ ಚುಕ್ಕಿ ಇದೆ ಅಂತಂದರೆ ಬುಡದಲ್ಲಿ ಸಮಸ್ಯೆ ಅಂತ ಎಲೆ ಕಾಣ್ ತೋರಿಸ್ಕೊಡುವಂಥದ್ದು. ಪೂರ್ತಿಯಾಗಿ ನೋಡಿದಾಗ ಎಲೆಗಳು ಸಂಪೂರ್ಣ ಆರೋಗ್ಯ ಇಲ್ಲ, ಸ್ವಲ್ಪ ಯಾವುದೋ ಎಲ್ಲ ಡಲ್ ಆಗಿರುವಂಥದ್ದು. ಈ ಮುಂದಿನ ದಿನಗಳಲ್ಲಿ ಬರೋ ಎಲೆಗಳಲ್ಲಿ ಈ ಥರ ಡಲ್ನೆಸ್ ಇರಲ್ಲ ಹಂಡ್ರೆಡ್ ಪರ್ಸೆಂಟು. ಮತ್ತು ಇದು ದುಂಡಾಗಿ ಬರುವಂಥದ್ದು, ಓಪನ್ ಆಗಬೇಕು. ಅದೊಂದು ಗಿಡ ನೋಡ್ಬೋದು ನೋಡಿ, ಅದರಲ್ಲಿ ಎಲೆಗಳೆಲ್ಲ ಆರೋಗ್ಯನೇ ಇಲ್ಲ, ಸಾಧಾರಣವಾಗಿದೆ ನೋಡಿ. ಇದು ನೋಡ್ಬೋದು. ಮುಂದಿನ ದಿನಗಳಲ್ಲಿ ಇದು ಚೇಂಜಸ್ ಆಗುತ್ತೆ. ನೆಕ್ಸ್ಟ್ ಸಣ್ಣ ಎಲೆಗಳಿರುವಂಥ ನೋಡ್ಬೋದು. ಇದರಲ್ಲಿ ಎಲೆ ಚುಕ್ಕಿ ಇರೋದಲ್ಲದೆ ಈ ಎಲೆಗಳಲ್ಲಿ ಸಮಸ್ಯೆ ಜೊತೆ ನೋಡಿ ಎಲ್ಲ ಸುಟ್ಟಂಗೆ ಆಗ್ತಾ ಇರೋದು. ಎಲೆ ನೋಡಿ ನೋಡ್ಬೋದು, ಈ ಎಲೆ ಈ ಎಲೆಕ್ಕಿಂತ ನೋಡಿ ಹಳೆ ಎಲೆಕ್ಕಿಂತ ಹಿಂದಿನ ಎಲೆಕ್ಕಿಂತ ಈ ಎಲೆ ಸಣ್ಣದಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ಎಲೆಕ್ಕಿಂತ ಬೀಟಾಗಿ ಬರುವಂಥದ್ದು ನಾನು ತೋರಿಸ್ತೇನೆ ನೋಡಿ. ಇದಂತೂ ಸಂಪೂರ್ಣ ಈ ಸಣ್ಣ ಎಲೆ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಸಣ್ಣ ಎಲೆ. ಈ ನೋಡಿ ದೊಡ್ಡ ಎಲೆ, ಸಕ್ಕರೆ ಸಣ್ಣ ಎಲೆ. ಈ ಎಲೆಗಳನ್ನು ನಾವು ಮುಂದಿನ ದಿನಗಳಲ್ಲಿ ತುಂಬ ಸಮಸ್ಯೆ ಇರೋದು ಎರಡರಿಂದ ಮೂರು ತಿಂಗಳಲ್ಲಿ ರೆಡಿ ಆಗುತ್ತೆ. ಕೆಲವೆಲ್ಲ ಒಂದೇ ತಿಂಗಳು. ಅಯ್ಯೋ ಸಾರಿ. ನೋಡಿ ಈ ಎಲೆ ನೋಡ್ಬೋದು, ಹಿಂದಿನ ಎಲೆ ಸಣ್ಣ ದೊಡ್ಡದು, ಇದು ದೊಡ್ಡದು, ಇದು ಸಣ್ಣದಿದೆ.
ನೋಡಿ ಸರ್, ಇಲ್ಲಿ ನೋಡಿದ್ರೆ ಅಜಯ ನೋಡಿದ್ರಿ
ಅದು ವಿಡಿಯೋ ಮಾಡಿದ್ದೀನಿ. ಈ ಮುಂದಿನ ದಿನಗಳಲ್ಲಿ ಈ ದೊಡ್ಡ ಎಲೆನ ಬೀಟ್ ಮಾಡಬೇಕು, ಅದನ್ನು ತೋರಿಸ್ತೀನಿ ಆ ವಿಡಿಯೋನ. ಅದು ನೋಡಿದೆ. ಇದು ಕೂಡ ಅಷ್ಟೇ ದೊಡ್ಡ ಎಲೆ, ಇದು ಸ್ವಲ್ಪ ಸುಮಾರಿದೆ ನೋಡಿ.
ಅಜಯ, ಗಿಡ ಹೋಗ್ಯದ ನೋಡಿ
ಮೇಲಿರೋ ಎಲೆ ಸಣ್ಣದು, ಮತ್ತು ಎಲೆ ಚುಕ್ಕಿ ನೋಡಿ ಹೆಂಗಿದೆ ಅಂತೇಳಿ. ಎಲೆ ಚುಕ್ಕಿ ಇದ್ದಾವೆ
ಅಜಯ, ಅಲ್ಲೊಂದು ಗಿಡ ಹೋಗ್ಯದ ನೋಡ.
ನೋಡಿ. ಈ ಎಲೆ ನೋಡ್ಬೋದು, ಚಾನ್ಸಸ್ ಇದೆ ಬರುತ್ತೆ. ಇದು ಎಲ್ಲ ಕಿತ್ತು ಹೋಗ್ಬಿಟ್ಟಿದೆ. ಈಗ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಗೊಬ್ಬರ ಕೊಟ್ಟ ಮೇಲೆ, ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಏನಾಗುತ್ತೆ ನೋಡೋಣ. ಊಟ ಇಡೀ ತೋಟ ಒಮ್ಮೆ ನೋಡೋಣ. ನೆಕ್ಸ್ಟ್ ನಾವು ಗೊಬ್ಬರ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಈ ತೋಟದ ಒಂದು ದೊಡ್ಡ ಚಿತ್ರಣ ಬದಲಾಗತ್ತೆ. Okay, thank you. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ತುಂಬ ಖುಷಿ ವಿಚಾರ ಇದು, ರೈತರು ಹಂಚ್ಕೋಬೇಕು. ಮುಂಚೆ ತುಂಬ ಸಮಸ್ಯೆ ಇದ್ದ ತೋಟದಲ್ಲಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ಇದೆ. ಆ ರೈತರ ಹತ್ರನೇ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ನಮಸ್ಕಾರ ಸರ್. ಅಜಯ್ ಕುಮಾರ್ ಅಂತೇಳಿ ಸರ್.
ಇದು ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್.
ಮುಂಚೆ ನಾವು ವಿಡಿಯೋ ಮಾಡಿದಾಗ ಏನೇನು ನಿಮ್ಮ ತೋಟದಲ್ಲಿ ಏನೇನು ಸಮಸ್ಯೆ ಇತ್ತು ಸರ್?
ನೋಡಿ ಸರ್, ಮೊದಲಿಗೆ ನಾವು ತೋಟದಲ್ಲಿ ತುಂಬಾ ಎಲೆ ಚಿಕ್ಕೆ ರೋಗ ಇತ್ತು ಸರ್.
ಹಾಂ ಹಾಂ.
ಮತ್ತೆ ಎಲ್ಲ ಗರಿ ಒಣಗ್ತಾ ಇತ್ತು ಸರ್.
ನೋಡೋಕ್ಕೆ ತೋಟ ತುಂಬ ಡಲ್ ಆಗಿ ಒಂಥರ ಹೋಗೋ ಸ್ಟೇಜಿಗೆ ಇತ್ತು ಸರ್.
ಬೇಜಾರಾಗಿತ್ತಾ?
ಇವಾಗ ನೋಡಿದ್ರೆ ಹೊಲಕ್ಕೆ ಬಂದರೆ ತುಂಬ ಖುಷಿ ಆಗುತ್ತೆ ಸರ್.
Super sir. ಏನು ಓದಿದ್ದೀರಾ ಸರ್?
ನಾವು ಡಿಪ್ಲೊಮಾ ಮಾಡಿದ್ದೀವಿ ಸರ್.
ತುಂಬ ಖುಷಿಯಾಗುತ್ತೆ, ಹ್ಯಾಂಡ್ಸ್ ಆಫ್ ನಿಮಗೆ. ಒಂದು ಎಜುಕೇಷನ್ ಒಳ್ಳೆ ಮಾಡಿಕೊಂಡು ಬೇರೆ ಏನೋ ಹುಡುಕ್ಲಿಲ್ಲ, ಕೃಷಿ ಮಾಡ್ತಾಯಿದ್ದೀರಾ.
ಹಾಂ ಸರ್, ಹೌದು,
ನಿಮ್ಮಂಥವ್ರು ನಮ್ಮ ದೇಶದಲ್ಲಿ ಎಜುಕೇಷನ್ ಮಾಡಿದವರು ಕೃಷಿ ಮಾಡಿದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಅಂದರೆ ಮುಂದುವರೆದ ತಂತ್ರಜ್ಞಾನದ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ.
ಅದೇ ಸರ್.
ಅದರಲ್ಲಿ ನಿಮಗೆ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ಟು. ಒಂದು ಕೆಲವು ಗಿಡ ನೋಡೋಣ. ಈ ಗಿಡ ಮುಂಚೆ ಹೆಂಗಿತ್ತು ಸರ್?
ಸರ್ ಮುಂಚೆ ನೋಡಿ ಸರ್, ಕೆಳಗಡೆ ಎಲೆಗಳೆಲ್ಲ ಈ ಥರ ಒಣಗ್ಕೊಂಡು ಹೋಗಿದೆ ಸರ್.
ಹೌದು ನೋಡಿ, ಹಾಂ
ಇವಾಗ ಒಳ್ಳೆ ನಿಚ್ಚಳವಾಗಿ ಗಿಡ ಬರ್ತಿದೆ ಸರ್.
ಒಣಗೋಗಿದೆ ನೋಡಿ. ಇದರ ಗ್ರೀನರಿ ಎಷ್ಟು ಚೆನ್ನಾಗಿ ಬಂದಿದೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ
ಗಿಡದಿಂದ ಗಿಡಕ್ಕೆ ಮಾತ್ರ ತುಂಬ ಡೆವಲಪ್ಮೆಂಟ್ ಆಗಿದೆ ಸರ್. ಸುಳಿಯಿಂದ ಸುಳಿಗೆ ಪ್ರತಿಯೊಂದು ಹೊಸ ಸುಳಿನೂ ಚೆನ್ನಾಗಿ ಬರ್ತಿದೆ ಸರ್ ಇವಾಗ.
ಗಿಡದಿಂದ ಗಿಡಕ್ಕೆ. ಸೂಪರ್ ಸೂಪರ್ ಸರ್. ಇದನ್ನು ನೋಡೋಣ.
ನೋಡಿ ಸರ್ ಆ ಗಿಡ.
ನೋಡಿ, ಇದು ಎಲೆ ಎಲೆ ಸುಟ್ಟು ರೋಗ ಥರ ಇದೆ, ಫುಲ್ಲು ಸುಟ್ಟೋಗಿರಂಗೆ. ಇದು ಎಲ್ಲ ಕಡೆ ಇದೆ ಸರ್, ಕರ್ನಾಟಕದಲ್ಲಿ ಹೈಯೆಸ್ಟ್ ಇದೆ ನೋಡಿ. ಈ ಥರ ಆಗಿದೆ, ಈ ಥರ ಆಗಿದೆ. ಈ ಎಲೆ ನೋಡುವಾಗ ನಿಮ್ಮ ಏನು ಖುಷಿ ಆಗುತ್ತೆ ಸರ್?
ಅದೇ ಸರ್, ತೋಟಕ್ಕೆ ಬರೋಕೆ ಇವಾಗ ನೋಡಿ ಸರ್, ನಮ್ಮ ಮಠ ಇದೆ ಸರ್ ಎಲೆ ಎಲ್ಲ
ಎಷ್ಟು ಹೈಟ್ ಇದೆ ನೋಡಿ, ಹೈಟ್ ನಿಲ್ಲಿಸಿ ನೋಡೋಣ. ನೋಡಿ, ಈ ಎಲೆ ಡಬಲ್ ನಿಮ್ಮ ಹೈಟಿಗೆ ಬಂದಿದೆ. ಸಾಧಾರಣ ಇದು ಬಳಸಿ ಎಷ್ಟು ಸಮಯ ಸರ್? ನೀವು ಹಾಕಿ ಎಷ್ಟು ಸಮಯ ಆಯಿತು?
ಸರ್. ಒಂದು ತಿಂಗಳು ಹದಿನೈದು ದಿನ ಆಗಿರ್ಬೋದು.
ಒಂದು ತಿಂಗಳು ಹದಿನೈದು ದಿನ. Super super sir. Sir, ಈ ಗಿಡದ ಬಗ್ಗೆ ಏನು ಹೇಳ್ತೀರಿ?
ತುಂಬಾ ಡೆವಲಪ್ಮೆಂಟ್ ಆಗಿದೆ ಸರ್ ಗಿಡ ಮಾತ್ರ.
ಹಾಂ ನೋಡಿ, ಇದು ಫಸ್ಟ್ ಎಲೆ ನೋಡಿ ಎಷ್ಟಿದೆ, ಸುಳಿ ರೋಗ ಇದು. ಈ ರೋಗ ನೋಡಿ ಕೆಳಗಿಂದ ನೋಡಿ ಹಿಂಗಿದೆ ಇಷ್ಟು. ಇದು ಎಲೆನೇ ಒಂದು ಏನೂ ಇಲ್ಲ, ಫುಲ್ಲು ಸುಟ್ಟು ಸುಟ್ಟಂಗಾಗಿ ಸಣ್ಣ ಸಣ್ಣದಾಗಿರೋದು ನೋಡಿ. ಇದರೊಳಗೆ ಈ ಎಲೆ ಎಷ್ಟು ದೊಡ್ಡದು, ಅಗಲ ನೋಡಿ, ಅಗಲ ನೋಡಿ.
ಈ ಈ ಥರ ಎಲೆ ಬಂದಿದೆ ಸರ್ ಇವಾಗ.
ಹಿಂದೆ ನಾವು ಹೋಗ್ಬೇಕು, ಫುಲ್ಲು ಝೂಮ್ಗೆ ಹಿಂದೆ ಹೋಗ್ಬೇಕು, ಅಷ್ಟು ಅಗಲ. ಒಳ್ಳೆ ನವಿಲುಗರಿ ಬಂದಂಗೆ ಬಂದಿದೆ. ಮುಂಚೆ ಇದು ಬದು
ಆ ಥರ ಸುಳಿ ಕಟ್ ಬರ್ತಾ ಇರಲಿಲ್ಲ ಸರ್. ಇವಾಗ ಆ ಥರ ಸುಳಿ ತುಂಬ ಚೆನ್ನಾಗಿ ಬರ್ತಿದೆ ಸರ್.
ಹಾಂ ಸುಳಿ ಹೈಟಾಗಿ ಬರ್ತಾ ಇದೆ ಅಲ್ಲ ನೋಡಿ.
ಹಾಂ ಸರ್, ತುಂಬ ಚಿಕ್ಕ ಚಿಕ್ಕ ಗರಿಯಿಂದ ಗರಿಗೆ ಚಿಕ್ಕ ಹೋಗ್ತಿದೆ ಸರ್ ಮೊದಲಿಗೆ.
ಇದ್ರೂ ಅಷ್ಟೇ ಸಣ್ಣ ನೋಡಿ, ಗರಿಯಿಂದ ಗರಿಗೆ ಸಣ್ಣ ಸಣ್ಣದಾಗ್ತಾಯಿತ್ತಲ್ಲ, ಗರಿಯಿಂದ ಗರಿ ಸಣ್ಣದಾಗ್ತಾಯಿತ್ತು.
ಹಾಂ ಸರ್,
ಈಗ ಇಷ್ಟು ಹೈಟ್ ಬರ್ತಾ ಇದೆ ನೋಡಿ, ಎಷ್ಟು ಹತ್ರ ಇದೆ ಅಂತ. ಇದೇ ಒಂದು ಮೂರಡಿ ಇದೆಯಾ ಹೈಟ್ ಮೇಲೆ ಮೇಲ್ಟ.
ಹಾಂ ಸರ್.
Excellent sir. Sir ಇದು ಇದು ಹೆಂಗಿತ್ತು ಸರ್ ನಿಮ್ಮ ಮನಸ್ಥಿತಿ ಹೆಂಗಿತ್ತು ಇದು ಮುಂಚೆ?
ಈ ಗಿಡ ಅಂತೂ ನಾವು ಬದುಕೋದೇ ಇಲ್ಲ ಅಂತ ಮಾಡಿದ್ವಿ ಸರ್, Guarantee sir.
ಗ್ಯಾರಂಟಿ ಅಲ್ಲ?
ಈಗ ಈ ಥರ ಆಗಿದೆ ನೋಡಿ ಸರ್ ನೀವೇ.
ಎಸ್, ಸೂಪರ್. ನೋಡಿ ಫಸ್ಟ್ ನೋಡಿ ಹಿಂಗೆ ಸುಟ್ಟೋಗಿದೆ, ಎಲ್ಲ ಸುಟ್ಟೋಗಿದೆ, ಸುಟ್ಟೋದಿನ ಬೆಂಕಿ ಇಟ್ಟಂಗೆ ಆಗೋಗಿದೆ. ಇದಕ್ಕೆ ನೀವು ಏನು ಏನು ರೋಗ ಅಂತೀರ ಸರ್?
ಸರ್ ನಾವು ಇದನ್ನ ಎಲೆ ಚಿಕ್ಕಿ ರೋಗ ಅಂತ ಅಂತೀವಿ ಸರ್.
ಹಾಂ ಹಾಂ ನೋಡಿ ಈ ಎಲೆ ಹೆಂಗೆ ಬಂದಿದೆ, ಒಂದೇ ಒಂದು ಚೂರು ಇದಿಲ್ಲ ಅಗಲ, ಮತ್ತು ಎಷ್ಟು ಹೈಟು, ಮತ್ತು ಎರಡನೇ ಇದು ಸುಳಿ ಇಮ್ಮಿಡಿಯೇಟಾಗಿ ಬರ್ತಾ ಇದೆ ಆಗಿದೆ ಕೇಳಿ ಸರ್.
ಸುಳಿ ಸರ್.
ನಿಮಗೆ ರಿಸಲ್ಟ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಹಾಕಿದ ಮೇಲೆ ನಿಮ್ಮ ಪ್ರಕಾರ ಎಷ್ಟು ಟೈಮಿಂದ
ಸರ್ ಒಂದು ಒಂದು ಎಂಟರಿಂದ ಹತ್ತರಿಂದ ಸ್ಟಾರ್ಟ್ ಆಗಿದೆ ಸರ್.
ಸ್ಟಾರ್ಟ್ ಆಗಿದೆ ನೀವು ಐಡೆಂಟಿಫೈ ಆಗೋದಕ್ಕೆ?
ಹಾಗಾಗಿ ಸರ್.
ಓಕೆ ನೋಡಿ, ಈ ಗಿಡದ ಏನು ಹೇಳ್ತೀರಿ ಸರ್? ಹೆಂಗಿತ್ತು ಇದು ಫಸ್ಟ್ ಎಲೆ ಇದೇ ಇದ್ದಿದ್ದು ಒಣಗಿದ್ದು, ಇದೊಂದಿತ್ತು,
ಹಾಂ ಸರ್, ಬರೀ ಒಂದೇ ಎಲೆ ಸರ್ ಇದ್ದಿದ್ದು ಅದು.
ಎಷ್ಟು ಒಂದಿತ್ತಾ?
ಹಾಂ ಸರ್.
ಓ ಸೂಪರ್. ಈಗ ನೋಡಿ ಎರಡೆಲ್ಲ ಎಕ್ಸ್ಟ್ರಾ ಬಂದಿದೆ, ಒಳ್ಳೆ ಚೆನ್ನಾಗಿ ಗ್ರೀನರಿ. ಸಣ್ಣದು ಮೇಲೆ ಬಂದರೆ ಖುಷಿ ಆಗುತ್ತೆ ನಮಗೆ. ನೋಡಿ ಇದರಲ್ಲೂ ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಸಣ್ಣ ಸಣ್ಣದಿರೋದು ಮೇಲೆ ಬಂದಿರೋಂಥದ್ದು.
ಎಕ್ಸಲೆಂಟಾಗಿ ಬಂದಿದೆ, ಖುಷಿ ಸರ್.
ನಾನು ಹೇಳ್
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದೇ ಸರ್, ಪ್ರತಿಯೊಂದು ಗಿಡನ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಓವರಾಲ್ ಆಗಿ ನಮ್ಮ ನಿಮಗೆ ಈ ಸ್ವದೇಶಿ ಗೊಬ್ಬರ ಬಳಸಿ ಏನು ಮನಸ್ಸಿಗೆ ಏನು ಅನಿಸ್ತಾ ಇದೆ ಸರ್?
ತೃಪ್ತಿ ಆಯ್ತು ನೋಡಿ ಸರ್.
ಎಷ್ಟು ಥರದ ಗೊಬ್ಬರ ಇವತ್ತವರೆಗೂ ನೀವು ಇದಕ್ಕೆ ಬಳಸಿದ್ದೀರಾ?
ಸರ್ ನಿಮ್ಮ ಕೊಡೋಕ್ಕಿಂತ ಮುಂಚೆ ಭಾಳ ಬಳಸಿದ್ವಿ ಸರ್, ಈ ಥರ ರಿಸಲ್ಟ್ ಯಾವುದು ಕೊಟ್ಟಿಲ್ಲ ಸರ್.
ಒಬ್ಬ ಹೌದಾ?
ಹಾಂ ಸರ್.
ಏನೇನು ಬಳಸಿದ್ದೀರಾ?
ಸರ್ ಏನು ಸರ್, ರಾಸಾಯನಿಕ ಗೊಬ್ಬರ ಬಳಸಿದ್ದೀವಿ ಸರ್, ಎಲ್ಲ ಥರದ್ದು ಎಲ್ಲ ಥರ ಬಳಸಿದ್ದೀವಿ ಸರ್.
ಓ, ಎಲ್ಲ ಥರ ತುಂಬ ಥರದ್ದು ಬಳಸಿದ್ದೀರಾ. ರಾಸಾಯನಿಕ ಬಳಸಿನೂ
ಏನು ಅಷ್ಟೊಂದು ತೃಪ್ತಿ ಆಗಿರಲಿಲ್ಲ ಸರ್.
ಹಾಂ ಈಗ ಇದರಲ್ಲಿ ಒಂದು ಒಂದು ವಾರ ಹತ್ತು ದಿನದಿಂದ ತೃಪ್ತಿ ಬಂದು ನಿಮಗೆ ಒಳ್ಳೆ ರಿಸಲ್ಟ್ ಬಂತು.
ಹಾಂ ಸರ್, ಇವಾಗ ತೋಟಕ್ಕೆ ಬರ್ಬೇಕಂತ ಅನಿಸ್ತದೆ ನೋಡಿರಿ ಸರ್.
Super super sir. ರೈತರಿಗೆ ನೀವೇನು ಮಾಹಿತಿ ಸಲಹೆ ಕೊಡ್ತೀರಾ ಸರ್ ನಿಮ್ಮ ಇಲ್ಲಿಂದ, ನಿಮ್ಮ ಕಡೆಯಿಂದ?
ಏನಿಲ್ಲ ಸರ್, ಸ್ವದೇಶಿ ಗೊಬ್ಬರಗಳನ್ನು ಬಳಸಿ ಹೊಲ ಗೊಬ್ಬರನ ಹೊಲದ ಹೊಲ ಪತ್ತಲ್ ಫಲವತ್ತತೆ ಕಾಪಾಡ್ಕೊಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ sir.
Super super, thank you sir. ಮತ್ತು ಇಲ್ಲಿ ಇನ್ನೊಬ್ಬರು ರೈತರಿದ್ದಾರೆ, ನಿಮ್ಮ ಅಣ್ಣ ಆಗಬೇಕಾ ಸರ್?
ಹಾಂ ಸರ್, ಬ್ರದರ್.
ಈ ತೋಟದ ಇವ್ರೇನು ಮಾತಾಡಿದ್ರು ಅವ್ರ ತಮ್ಮ, ಇವ್ರ ಅಣ್ಣ, ಇವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಪ್ರಕಾಶ್ ಅಂತ.
ಪ್ರಕಾಶ್ ಅಂತ. ಈಗ ನೀವು ಈ ಸ್ವದೇಶಿ ಗೊಬ್ಬರ ಬಳಸೋಕ್ಕೆ ಮುಂಚೆ ಈ ತೋಟ ಮುಂಚೆ ನೀವು ನೋಡಿದಾಗ ಹೆಂಗಿತ್ತು, ಈಗ ಏನು ಅನಿಸುತ್ತೆ ಸರ್ ನಿಮಗೆ?
ಸ್ವಲ್ಪ ಡಲ್ಲಾಗೇ ಇತ್ತು ತೋಟ ಇದು.
ಹಾಂ,
ಇವಾಗ ಒಳ್ಳೆ ಚೆನ್ನಾಗಿ ಬಂದಿದೆ ಇದು ಹಾಕಿದಾಗಿಂದ.
ನೋಡೋಕೆ ಖುಷಿ ಆಗುತ್ತೆ. ಬರೀ ಒಂದೂವರೆ ತಿಂಗಳು.
ಎಲೆಯಲ್ಲೇ ಗೊತ್ತಾಗುತ್ತೆ ನಮಗೆ ಯಾವ ಥರ ಚೇಂಜಸ್ ಆಗಿದೆ ಅನ್ನೋದನ್ನು.
ಹಾಂ, ಹೌದೌದು, ಹಾಂ,
ನೆಕ್ಸ್ಟ್ ಬರೋ ಸುಳಿನೇ ಅದು ಡ ಚೇಂಜ್ ಆಗಿರುತ್ತೆ.
Okay super. ನೋಡಿ ಈ ಎಲೆ ಹೆಂಗಿದೆ, ಈ ತೋಟ ಇದು ಹೆಂಗಿದೆ, ಎದುರುಗಡೆ ಎಲ್ಲ ಎಡ್ಜೆಲ್ಲ ತುಂಬ ಕಡೆ ಹಿಂಗೆ ಸುಟ್ಟು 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 ಸುಟ್ಟಂಗೆ ಹಾಕೋ ತೋಟ ತುಂಬ ಇದೆ ನೋಡಿ. ಇದು ಇಮ್ಮಿಡಿಯೇಟಾಗಿ ಬಂದಿರೋದು ಎಲೆ ಅದ್ಭುತ ಗೋ ರಿಸಲ್ಟ್ ಕೊಟ್ಟಿದೆ. ನೋಡುವಾಗ ಎಲ್ಲಿಂದ ಎಲ್ಲಿ ನೋಡಿದ್ರು ಎಲ್ಲದರಲ್ಲೂ ಎಲೆ ದೊಡ್ಡದು, ಹೈಟ್ ಬಂದಿರೋದಲ್ವ ಸರ್?
ಹೌದು ಸರ್.
ಸೂಪರ್ ವಂಡರ್ಫುಲ್ ಆಗಿದೆ. Thank you sir, thank you very much. ಈಗ ನೀವು ನಿಮಗೆ ನಿಮ್ಮ ಮನಸ್ಸಿಗೆ ಅನ್ಸಂಗೆ ನೀವೇನು ಅಂತ ಹೇಳ್ತೀರಿ? ಈ ಗೊಬ್ಬರ ಬಳಸಿದಕ್ಕೆ ಏನು ಅಂತೀರಾ?
ಚೆನ್ನಾಗಿ
ಹತ್ತಾರು ಗೊಬ್ಬರ ಇದ್ದಾವೆ ಸರ್, ಹೇಳಿದ್ರು ಹತ್ತು ಥರ ಗೊಬ್ಬರ ಬಳಸುವ ನನಗೆ ಒಳ್ಳೇದಾಗಿಲ್ಲ ಅಂತ. ನಿಮ್ಮ ಮನಸ್ಸಿಂದ ಏನು ಹೇಳ್ತೀರಿ?
ಚೆನ್ನಾಗಾಗಿದೆ ಇದು, ತೃಪ್ತಿ ಅನಿಸಿದೆ.
Okay, thank you very much sir. Sir ಈ ಒಂದು ಗಿಡದ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಇದು ವೈಟ್ ಮೆಟ್ಸ್ ಅಂತ ಬಂದಿತ್ತಲ್ಲ.
ಓ, ಇದು ವೈಟ್ ಮೆಟ್ಸ್ ಅಲ್ಲ ನೋಡಿ, ಇದು ಬೆಳ್ಳ ಬೆಳ್ಳಗಾಗಿದೆ.
ಹ್ಞೂ
ಇದು ಸಾಧಾರಣ ಹೋಗುತ್ತಾ ಸರ್?
ಹ್ಞೂ ಹೌದು ಹೌದು.
ಇದು ಎಕ್ಸ್ಟ್ರಾ ಆಗ್ತಾ ಇರುತ್ತಲ್ವಾ? ನೋಡಿ ಬೆಳ್ಳಗಾಗಿದೆ. ಈಗ ಒಂದು ಹಾಂ
ಇದು ಹೊಸ ಹೊಸ್ದಾಗಿ ಬರೋ ಎಲೆ ಚೆನ್ನಾಗಿ ಬರ್ತಾ ಇದೆಯಲ್ಲ, ಸುಳಿ ಚೆನ್ನಾಗಿದೆಯಲ್ಲ ನೋಡಿ.
ಹೌದು ಹೌದು ನೋಡಿ, ಅದು ಹಳೆ ಎಲೆ ಕೊಟ್ಟ ಮೇಲೆ ಇಷ್ಟು ಗ್ರೀನ್ ಮತ್ತು ವೈಟ್ನ ವೈಟ್ ಇಲ್ಲ, ಅದು ಬಿಟ್ಟೋಗಿದೆ.
ಇದು ಇದೇ ಇದೇ ಚೇಂಜ್ ಇದೆ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ. ಹಾಂ, ಚೆನ್ನಾಗೈತೆ. ಹಾಂ, ಗ್ರೀನ್
ಸೂಪರ್. ಇನ್ನೊಬ್ಬರು ವಿಶೇಷವಾದವರು ಇವರೇ, ನಮ್ಮ ಈ ತೋಟದ ಮಾಲೀಕರು.
ಇಲ್ಲಿ ಬಂದಲ್ಲ ನಮ್ಮ
ನೀನ್ ಹಾಕ್ಬೇಡ
ಇಷ್ಟೊತ್ತು ಅವ್ರ ಮಗನ ಹತ್ರ ಮಾತಾಡಿದ್ದೀವಿ. ಸರ್, ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟು ಈಗ ಒಂದೂವರೆ ತಿಂಗಳಾಗಿದೆ, ನೀವು ಕೊಟ್ಟು ಒಂದೂವರೆ ತಿಂಗಳಾಗಿದೆ.
ಆಗಿದೆ.
ಮುಂಚೆ ಹೆಂಗಿತ್ತು, ಈಗ ಹೆಂಗೆ ಬಂತು?
ಹಂಡ್ರೆಡ್ ಪರ್ಸೆಂಟ್ ಉತ್ತಮ.
ಉತ್ತಮ.
ಹೌದು, ಚೆನ್ನಾಗಿ.
ಮುಂಚೆ ಮನಸ್ಥಿತಿ ಹೆಂಗಿತ್ತು ಸರ್ ನಿಮಗೆ?
ಅಲ್ಲ, ಬೇಜಾರಿತ್ತು, ಚೆನ್ನಾಗಾಗೈತಿ.
ಬೇಜಾರಿತ್ತು. ಏನೇನು ಬೇಜಾರಿತ್ತು?
ಅದೇ ಇನ್ನೇನಪ್ಪ, ಇಷ್ಟಕ್ಕಂದು ಅಡ್ಕಿಗೆ ಹಾಕಿ ಬೆಳೆಗೆ ಖರ್ಚು ಮಾಡಿದ್ವಿ, ಅದರಿಂದ ಈಗ ರೋಗ ಬೀಳಕ್ಕೆ ಹಚ್ತಲ್ಲ ಅಂತ ಬೇಜಾರಿತ್ತು.
ಹಾಂ,
ಈಗಂತೂ ಚೆನ್ನಾಗಾಗೈತೆ.
ಏನು ಓದಿದ್ದೀರಾ ಸರ್ ನೀವು?
ನಮ್ಮದು ಬಿ ಕಾಮ್ ಏಯ್ಟಿ ತ್ರೀಯಲ್ಲಿ.
ಹ್ಯಾಂಡ್ಸ್ ಆಫ್ ಸರ್ ನಿಮಗೆ. ಯಾಕಂದರೆ ಇಷ್ಟು ಎಜುಕೇಷನ್ ಮಾಡಿದವರು ಸಾಧಾರಣ ಯಾವ್ದಾರು ಕೆಲಸಕ್ಕೆ ಹೋಗ್ಬಿಡ್ತಾರೆ. ನೀವು ರೈತಾಪಿಯಾಗಿದ್ದು ನೀವೇನು ಹೇಳ್ತಾರೆ, the advance ಟೆಕ್ನಾಲಜಿಯಿಂದ ಮುಂದುವರೆದ ತಂತ್ರಜ್ಞಾನ ಬಳಸ್ಕೊಳ್ಳೋ ಶಕ್ತಿ ಇದೆ ನಿಮಗೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ.
ಗೌರ್ಮೆಂಟ್ ಜಾಬ್ ಸಿಕ್ಕ ಸರ್ ಅವ್ರಿಗೆ.
ನೀವು ಒಂದು ಏನೋ ಒಂದು ವಿಶೇಷ ಮಾಡಿದ್ರೆ ನಿಮ್ಮ ಊರಿನವ್ರು ನಿಮ್ಮನ್ನು ಫಾಲೋ ಮಾಡ್ತಾರೆ. ಆವಾಗ ಊರು ಚೆನ್ನಾಗಿರುತ್ತೆ, ಹಳ್ಳಿ ಚೆನ್ನಾಗಿರುತ್ತೆ, ಹಳ್ಳಿ ಚೆನ್ನಾಗುತ್ತೆ, ದೇಶ ಚೆನ್ನಾಗಾಗುತ್ತೆ. ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಸರ್.
ಆಯ್ತು,
ದೇಶದ ಗೊಬ್ಬರ ಬಳಸಿದ್ರೆ ನಿಜವಾಗ್ಲೂ ನಿಮಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತೀನಿ, ಕೃತಜ್ಞತೆಗಳನ್ನ ವ್ಯಕ್ತಪಡಿಸ್ತೀನಿ.
thanks.
ಯಾಕಂದರೆ ದೇಶದ ಗೊಬ್ಬರ ದೇಶದ ಬಗ್ಗೆ ಜನರಿಗೆ ಗೊತ್ತಿಲ್ಲ. ಈ ಒಂದು ಎಜುಕೇಷನ್ ಇದ್ದರೆ ಗೊತ್ತಾಗುತ್ತೆ. ಯಾವುದೋ ದೇಶಕ್ಕೆ ನಮ್ಮ ದುಡ್ಡು ಕಳಿಸ್ತಾ ಇದ್ದೀವಿ ಅಂಥದ್ರಲ್ಲಿ ನೀವು ಬಳಸಿದ್ರಿ, ದೇಶ ಭೂಮಿ ತಾಯಿ ನನ್ನ ದೇಶದ ಕೊಡು ನಾನು ಬರ್ತೀನಿ ಅಂತ ಇಲ್ಲಿ ಹೇಳಿದೆ, ಗಿಡ ಮಾತಾಡ್ತಾ ಇದೆ.
ಆಯ್ತು ಆಯ್ತು.
ಇದಕ್ಕೆ ಓವರ್ ಆಲ್ ಏನು ಹೇಳ್ತೀರಾ?
ಒಳ್ಳೆ ಉತ್ತಮ ಸಹ ನಿಮ್ಮ ಔಷಧಿಯಿಂದ ನಮಗೆ ಅನುಕೂಲ ಆಗಿದೆ.
Super, thank you sir, thank you very much.
Thanks thanks.
ಇವತ್ತು ನಮ್ಮ ಈ ತ ರೈತರ ರೈತರಿಗೆ ಪರಿಚಯ ಮಾಡಿಕೊಟ್ಟ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಯೂಸ್ ಮಾಡಿ ಮತ್ತೆ ಅವರು ಇವ್ರಿಗೆ ಹೇಳಿದ್ದು, ಇವರ ಅನುಭವ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ ಸರ್ ನಮಸ್ತೆ, ರಿಯಾಜುಲ್ಲಾ ಅಂತ ಹೇಳಿ ಸರ್.
ಫಸ್ಟು ನೀವು ಬಳಸಿದ್ರಿ, ಆಮೇಲೆ ನೀವು ಇವ್ರಿಗೆ ಪರಿಚಯ ಮಾಡಿಕೊಟ್ರಿ.
ಹೌದು ಸರ್.
ಇವತ್ತು ನಿಮ್ಮ ಮನಸ್ಸಿಗೆ ಏನು ಅನಿಸ್ತಾ ಇದೆ?
ಸರ್, ನಾವು ಸ್ಟಾರ್ಟಿಂಗ್ನಲ್ಲಿ ನೋಡಿದ್ವಿ ಗಿಡ, ಅದು ನಮಗೆ ಯಾಕೋ ಇದು ಸರಿ ಅನಿಸ್ತಿದ್ದಿಲ್ಲ.
ಹಾಂ ಹಾಂ ಹಾಂ
ಬರ್ರಿ ನಾವು ಹಾಕಿದ್ದೀವಿ, ನಾವು ಹಾಕೋ ಯೂಸನ್ನ ನೀವು ಮಾಡಿ ನೋಡ್ರಿ ಅಂತೆಲ್ಲ ಕರ್ಕೊಂಬಂದು ನಿಮಗೆ ಪರಿಚಯ ಮಾಡಿ ನಿಮ್ಮ ಕಡೆಯಿಂದ ಕೊಡಿಸಿದ್ವಿ.
ಹಾಂ ಹಾಂ ಹೌದು, ನೀವು ಸಣ್ಣ ಸಣ್ಣ ಗಿಡಗಳಿಗೆ ನೀವು ಹಾಕಿಲ್ಲ, ನೀವು ದೊಡ್ಡ ದೊಡ್ಡದಕ್ಕೆ ಮಾತ್ರ ಹಾಕಿದ್ರಿ.
ಅದನ್ನೊಂದು ಸ್ವಲ್ಪ ಇಲ್ಲ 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 ನಾವು ಹೌದು.
ಅದು ಇದಕ್ಕೆ ಎಂಥ ರಿಸಲ್ಟ್ ಇದೆ ನೋಡಿ.
ಏ ಇದಕ್ಕೂ ನೋಡೋಕಂದ್ರೆ ನನಗದು ಭಾರಿ ತುಂಬ ಭಾರಿ ಖುಷಿ ಆಯ್ತು ಸರ್. ಇದಕ್ಕೆ ನಮಗೂ ಖುಷಿ ಆಯಿತು.
ಹೌದು, okay
ಇನ್ನು ಇಂಥವು ಎಲ್ಲ ರೈತರುಗಳು ತಗೊಂಡು ಯೂಸ್ ಮಾಡಿದ್ರು ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್ ಇದು. ಈ ಸುಮ್ಮನೆ ಗೊಬ್ಬರ ಅದು ಇದು ಹಾಕೋ ಬದಲಿ ಇದು ಹಾಕಿದ್ರೆ ಒಳ್ಳೇದು ಸರ್ ಇದು.
okay, thank you sir. ಹಾಂ, okay, thank you sir, thank you very much.
ಆಯ್ತು.